ಕಂಪ್ಲೀಟ್ ಆಯಿತು. ಕುಂಬಳಕಾಯಿ ಇವಾಗ ಹೊಡಿತೀವಿ. ಇನ್ನುಳಿದಂತೆ ಎಲ್ಲರ ಸಹಕಾರ, ರಚಿತಾ, ಸಾಧು ಸರ್, ನಾಣಿಯಣ್ಣ, ರಂಗಣ್ಣ ರಘು ಅವರು, ಸಂಪತ್ತು, ಯಾರು ನಮ್ಮ ಜಯಶ್ರೀ ಎಸ್ ರಾಜ್, ಈ ರೀತಿ ಒಂದು ದೊಡ್ಡ ತಾರಾಗಣವೇ ಇದೆ ಸಿನಿಮಾದಲ್ಲಿ.
ಜಯಶ್ರೀ.
ಕುಮಾರ್ ಮೊದಲನೇ ಬಾರಿ ಈ ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದಾರೆ. Sanju Weds Geetha 2 ಹಾಡುಗಳು ಇನ್ನೇನು ನಾವು ಬಿಡುಗಡೆ ಮಾಡೋ ಸಿದ್ಧತೆಯಲ್ಲಿದ್ದೀವಿ. ಇನ್ನುಳಿದಂತೆ ನಿಮ್ಮ ಪ್ರಶ್ನೆಗಳಿದ್ರೆ ಕೇಳ್ಬೋದು. ನಾಗಶೇಖರ್ ಮಾತಾಡ್ತಾರೆ, ಬನ್ನಿ.
ಇಲ್ಲಿ ಕೂತ್ಕೊಳ್ಳಿ.
ನೀವಿಲ್ಲಿ ಬಂದ್ಬಿಡಿ, ಇಲ್ಲಿ ಕ್ಯಾಪ್ಚರ್ ಆಗಲ್ಲ ನಮ್ಗೆ.
ರಜಿತ್ ಮಾತಾಡಿ. ಹಾಂ,
ಮಾತಾಡಿ ಮಾತಾಡಿ, ಒಂದು ನಿಮಿಷ. ಯಾ,
ನೀವು ಮಾತಾಡಿ,
ಮಾತಾಡಿ ಸರ್,
ನೀವು ಮಾತಾಡ್ಬಿಡಿ, ನಾ ಮಾತಾಡಿ.
ಸ್ಪೀಕ್.
ಸೊ ವರ್ಷದ ಹಿಂದೆ ಶುರುವಾದ Sanju Weds Geetha ಭಾಗ 2 ಕರೆಕ್ಟ್ ಆಗಸ್ಟ್ಗೆ ಮುಗಿಸ್ತಾ ಇದ್ದೀವಿ. ಸತತ 6 ಸ್ಕೆಡ್ಯೂಲ್ನಲ್ಲಿ ಸಿನಿಮಾ ಮಾಡಿದ್ದೀವಿ. ಬ್ಯಾಂಗ್ಳೂರು, ಸ್ವಿಟ್ಜರ್ಲ್ಯಾಂಡ್, ಶಿಡ್ಲಘಟ್ಟ ಮತ್ತು ಬೆಂಗಳೂರು ಸುತ್ತಮುತ್ತ 6 ಸ್ಕೆಡ್ಯೂಲಲ್ಲಿ ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀವಿ. So as usual, thanks to the producer Chalavadi Kumar ಅವರು, and thanks for the best support from our heroine Rachita Ram ಅವರು, ಕಿಟ್ಟಪ್ಪ, ಸಂಪತ್ತಣ್ಣ, ಸಾಧು ಕೋಕಿಲ, ತಬ್ಲಾ ನಾಣಿಯಣ್ಣ, ಮೂಗ್ ಸುರೇಶಣ್ಣ ಆ್ಯಂಡ್ ಜಯಶ್ರೀ. ತುಂಬ ದೊಡ್ಡ ಕ್ಯಾಸ್ಟಿಂಗ್ ಇದು. ಜೊತೆಗೆ I should thank my cameraman Satya Hegde ಅವರು for the wonderful and beautiful cinematography, and V Sridhar for the best music, and the entire crew of my cinema Sanju Weds Geetha Part 2. So ಇವತ್ತಿಗೆ it's wrapping the schedule. ಒಂದು ಶಾಟು ರಚಿತಾರಾಮ್ ಅವ್ರದ್ದು ಲಾಸ್ಟ್ ಬ್ಯಾಲೆನ್ಸ್ ಶಾಟ್ ತೆಗೆದ್ರ ಮೂಲಕ ಸಿನಿಮಾನ ರ್ಯಾಪ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರ್ತೀವಿ. ಅದು ಯಾವಾಗ ಅಂತ ಅತಿ ಶೀಘ್ರದಲ್ಲಿ ಮತ್ತೊಂದು ಪ್ರೆಸ್ ಮೀಟ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀವಿ. So keep supporting us, keep loving us. Thank you. ನೀವು ಬನ್ನಿ
ಅಲ್ಲ, ಮಾತಾಡಿ.
ಮಾತಾಡೋದು. ಹಾಂ
ಕರೆದಿದ್ದು ಸಡನ್ನಾಗಿ ಕರೆದಿದ್ದ ಉದ್ದೇಶ ಏನು, ಎಲ್ಲಿ ಮಾಡಿ, ಎಲ್ಲ ಶೂಟ್ ಮಾಡಿ, ಎಷ್ಟು ಕಂಟೆಂಟ್ ಏನಾಗಿದೆ ಎಲ್ಲ ಡೀಟೇಲ್.
ಹಾಂ, ನಾನು ಹೇಳಿದ್ದೆ ಈಗ ಮೊದಲನೇ ಸ್ಕೆಡ್ಯೂಲ್. ಹಾಂ,
ನಾನು ಹೇಳ್ತಿರೋದು ನೀವು ಸಡನ್ನಾಗಿ ದಿಢೀರ್ ಅಂತ ಕರೆದ್ರಲ್ವಾ, ಒಂದಷ್ಟು ಕಂಟೆಂಟ್ ಮಾತಾಡಿ, ಇನ್ನು ಒಂದಿಷ್ಟು ಮಾತಾಡಿ ಬಿಟ್ರೆ ಏನು
ಅಲ್ಲಲ್ಲ, ಮಾತಾಡೋಣ, ಎಲ್ಲರೂ ಮಾತಾಡಲಿ, ಆಮೇಲೆ ಸಪ್ರೇಟ್ ಇಂಟರ್ವ್ಯೂ ಬೇಕು ಅಂದ್ಕೊಂಡು ಮಾಡೋಣ. ಈಗೇನಂದ್ರೆ ಇಷ್ಟೇ ವಿಶೇಷ. ಇವತ್ತು ಪಿಕ್ಚರ್ ಕುಂಬಳಕಾಯಿ finish. Very shortly we are coming out with the song releases, copy and cinema release.
ಈ ಎಡಿಟಿಂಗು ಆನ್ಲೈನ್
ಎಲ್ಲವೂ ಪ್ಯಾರಲಲ್ ಮಾಡಿ ಮುಗಿಸ್ಬಿಟ್ಟಿದ್ದೀವಿ. ಈಗ ಈ 6 ದಿನದ ಸ್ಕೆಡ್ಯೂಲ್ ಏನು ಮಾಡಿದ್ವಿ ಅದನ್ನು ಜಸ್ಟ್ ಒಳಗಡೆ ಇನ್ಸರ್ಟ್ ಮಾಡೋದಷ್ಟೇ. So parallel editing, dubbing, CG, everything is finished.
Last time Dasara release ಅಂತ ದಸರಾಗ ಆಗತ್ತಾ ಅಥವಾ ಇನ್ನೊಂಚೂರು ದಸರಾಗ ಆಗತ್ತಾ?
ಹಾಂ, ಏನು ಬಾಯ್ ದಸರಾ? ಹಾಂ, ಈಗ ಏನಾಗಿದೆ, ತುಂಬ ಸಿನಿಮಾಗಳು, ನಮ್ಮ ಸಿನಿಮಾಗಳು, ಬೇರೆ ಭಾಷೆ ಸಿನಿಮಾಗಳು ಎಲ್ಲವೂ ಚೆನ್ನಾಗಿ ಹೋಗ್ತಾ ಇದೆ. ಸೊ ಹಾಗಾಗಿ ಮುಂದಿನ ಸಿನಿಮಾಗಳು ಯಾವ ಬರ್ತವೆ ಅದನ್ನು ನೋಡ್ಕೊಂಡು ಪ್ಲ್ಯಾನ್ ಮಾಡಬೇಕಾಗಿರೋದ್ರಿಂದ ಪ್ರೊಡ್ಯೂಸರ್ ಮತ್ತು ಡಿಸ್ಟ್ರಿಬ್ಯೂಟ್ ಗೋಕುಲ್ ಫಿಲ್ಮ್ಸ್ ಅವರು ಅದನ್ನು ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಂದರೆ ಅವರಿಗೆ ಸಿನಿಮಾ ಕಾಪಿ ತಗೊಳ್ಳೋದು. ಆ ಕಾಪಿನ ಇನ್ನೊಂದು ತಿಂಗಳಲ್ಲಿ ತಗೊಳ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ. Then they decide.
ದಸರಾಗೆ ಬರ್ತಾ ಇಲ್ಲ.
ಗೊತ್ತಿಲ್ಲ, that is their choice. ನಾವು ದಸರಾಗೆ ಬರೋ ಥರ ಅಂತೂ ಕಾಪಿ ರೆಡಿ ಮಾಡಿ ಕೊಟ್ಬಿಡೋದು ನನ್ನ ಜವಾಬ್ದಾರಿ.
ಟೋಟಲ್ ಎಷ್ಟು ದಿನ ಶೂಟ್ ಮಾಡಿದ್ರಿ?
Totally 72 days.
ಇದು ಪ್ರಾಪರ್ ಸೀಕ್ವೆಲ್ ಇರುತ್ತಾ ಅಥವಾ ಇದು ಬೇರೆ?
So that's a surprise. ಅದೊಂದು ಸರ್ಪ್ರೈಸ್ ಇರುತ್ತೆ. ಬಟ್ ಪಾರ್ಟ್ 1ಗಿಂತ ಪಾರ್ಟ್ 2 ತುಂಬ ಚೆನ್ನಾಗಿದೆ ಅನ್ನೋದು ನನ್ನ ಅಭಿಪ್ರಾಯ. I like part 1 also, but ಅದಕ್ಕಿಂತ ಇವತ್ತಿನ ಟೆಕ್ನಾಲಜಿ, ಇವತ್ತಿನ ಸ್ಕ್ರೀನ್ ಪ್ಲೇ, ಇವತ್ತಿನ ಮ್ಯೂಸಿಕ್, ಸೊ ಇವತ್ತಿನ ಟೆಕ್ನಾಲಜಿ ಬೇಸಿಕಲಿ ಎಲ್ಲವನ್ನು ಇವತ್ತಿಗೆ ಮಾಡಿರುವಂಥ cinema part 2.
ಇದು ರೊಮ್ಯಾನ್ಸ್ ಡ್ರಾಮಾ ತಾನೆ?
Definitely it's a romantical musical love story.
ಆ ಸಿನಿಮಾದಲ್ಲಿ ಎರಡು ಪಾಯಿಂಟ್ ತುಂಬ ಟ್ರೆಂಡಿಂಗ್ ಆಗಿದ್ದು, ಒಂದು ಸಂಜು I love you, ಒಂದು ಬ್ಯೂಟಿ.
ಹಾಂ, ಡೆಫಿನೆಟಾಗಿ ಈ ಸಿನಿಮಾದಲ್ಲಿ ಬ್ಯೂಡೇ ಅನ್ನೋದ್ರಿಂದನೇ ಶುರುವಾಗುತ್ತೆ.
ಅದು ಕ್ಯಾರಿ ಆಗುತ್ತಾ ಇಲ್ಲಿ?
I love you Geetha, I love you Geetha ಅನ್ನೋದ್ರಿಂದ ಎಂಡ್ ಆಗುತ್ತೆ.
ಮಾತಾಡಿ, ಗೀತೆ ಕೊಡಿ, ಮಾತಾಡಿ.
ಹಾಂ, ಗೀತೆ ಕೊಡ್ತೀನಿ. Shift Geetha.
ಅಲ್ಲ, that's okay. I ಇಲ್ಲೇ ಮಾತಾಡ್ತೀನಿ.
No no no, ಇಲ್ಲೇ ಮಾತಾಡ್ತೀರಾ?
ಯಾ.
ಹ್ಞೂ,
ಆಡಿಯೋ.
ಆಗಲ್ವಾ? Okay, yes.
ಬಂದುಬಿಟ್ರೆ ಬೆಟ್ರ್.
ಎಸ್, ಯಾ, ಎಲ್ರಿಗೂ ನಮಸ್ಕಾರ.
ಜೋರಾಗಿ ಮಾತಾಡಿ, ಜೋರಾಗಿ.
ಕೇಳಿಸ್ತಿದ್ಯಾ? ಹಾಂ, thank you. <laughs> Well, ಖುಷಿ ಆಗ್ತದೆ ಇವತ್ತು. ತುಂಬ ಚೆನ್ನಾಗಿ ಜರ್ನಿ ಸ್ಟಾರ್ಟ್ ಆಯಿತು. ಆ್ಯಂಡ್ ಇವತ್ತು ಸಿನಿಮಾದ final day and journey was very nice. ಸ್ವಿಟ್ಜರ್ಲ್ಯಾಂಡಲ್ಲಿ shoot ಮಾಡಿರುವಂಥದ್ದು, ಹಾಗೆ ಶಿಡ್ಲಘಟ್ಟ ಅಲ್ಲಿ ಕೂಡ ಶೂಟ್ ಮಾಡಿದ್ದೀವಿ ನಾವು. ಆ್ಯಂಡ್ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್, ಬ್ಯಾಂಗ್ಳೂರ್ ಸಿಟೀಲಿ ಎಲ್ಲ ಕಡೆ ಶೂಟ್ ಮಾಡಿರುವಂಥದ್ದು ಒಂದು cinema. And it was a wonderful experience ನನಗೆ ಈ ಒಂದು ತಂಡದ ಜೊತೆಗೆ. ಫಸ್ಟ್ ಟೈಮ್ ನಾನು ಎಲ್ಲರ ಜೊತೆನೂ ಕೆಲಸ ಮಾಡ್ತಿರೋದು. ಅಂದರೆ ಲೈಕ್ ಸತ್ಯ ಸರ್ ಒಟ್ಟಿಗೆ ಆಲ್ರೆಡಿ ಕೆಲಸ ಮಾಡಿದ್ದೆ ನಾನು. ಕಿಟ್ಟಿಯವರಾಗಿರ್ಬೋದು, ನಾಗಶೇಖರ್ ಸರ್ ಆಗಿರ್ಬೋದು, ಸರ್ ಅವರ ಮೊದಲನೇ ಪ್ರೊಡಕ್ಷನ್ ಕಂಪ್ನೀಲಿ ಕೆಲಸ ಮಾಡ್ತಿರೋದು. ಆ್ಯಂಡ್ ಮಾಸ್ಟರ್ ಜೊತೆನೂ ಫಸ್ಟ್ ಟೈಮ್ ಕೆಲಸ. Nice, it's a wonderful association ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೆಚ್ಚು ಹೇಳೋದಕ್ಕೆ ಓಡುವ ಐಸೆ ಅಷ್ಟೇ. ಸಿನಿಮಾ ನೋಡಿಲ್ಲ, ಇನ್ನೇನು ನಾನು ಡಬ್ಬಿಂಗ್ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಪ್ರಾಬಬ್ಲಿ ನೆಕ್ಸ್ಟ್ ವೀಕಿಂದ ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತೀನಿ ನಾನು. ಆ್ಯಂಡ್ ಡಬ್ಬಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿನಿಮಾ ನೋಡಿ, that's what he told me, cinema ತೋರಿಸ್ತೀನಿ ಫಸ್ಟು ಅಂತ. ತುಂಬ ಚೆನ್ನಾಗಿ ಬಂದಿದೆಯಂತೆ. I hope ಚೆನ್ನಾಗಾಗತ್ತೆ ಈ ಸಿನಿಮಾ, ಚೆನ್ನಾಗಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. And thank you so much.
first ಪಾರ್ಟಲ್ಲಿ ರಮ್ಯಾ ಅಂತ ಒಂದು ದೊಡ್ಡ ಆ್ಯಕ್ಟ್ ಮಾಡಿದ್ದು ಅದು ಕ್ಯಾರಿ ಆಗ್ತಿದೆ. ಆ ಪಾತ್ರ ನಿಮ್ಗೆ ನಿಭಾಯಿಸ್ತಾ ಇಲ್ಲ, ಹೇಗಿತ್ತು ನಿಮಗೆ?
ಅದೇ ಪಾತ್ರ, ಬಟ್ ಕತೆ ಬೇರೆ. ಅಫ್ಕೋರ್ಸ್ ಟೈಟಲ್ ಸೇಮೇ ಇರ್ಬೋದು, ಬಟ್
ಅದು ಕ್ಯಾರಿ ಆಗುತ್ತೆ ಅಂತ ಹೇಳಿದ್ರು.
ಕತೆ ಬೇರೆ ಅಂತ ಹೇಳಿದ್ರಲ್ಲ ಮೇಡಮ್.
ಅದೇ ಹೇಳ್ದನಲ್ಲ, ಕತೆನೇ ಬೇರೆ. ಹಾಂ,
ಆಗಲಿ.
ಅದು ಕ್ಯಾರಿ ಆಗುತ್ತೆ ಅಂತಲೇ ಹೇಳಿದ್ರು ಅವರು.
ಅದವ್ರು ಹೇಳ್ತಾರೆ, ಇದು ನಾನು ಹೇಳ್ತೀನಿ, ಅದು ಕನ್ಫ್ಯೂಷನ್ ನಿಮಗೆ ಬಿಟ್ಟಿದೆ, ಸಿನಿಮಾ ನೋಡಲಿ ಅಂತ. <laughs> No, it was very nice. In fact ನಾನು ಪಾರ್ಟ್ 1 ನೋಡಿದ್ದೀನಿ, ನಂಗೆ ತುಂಬ ಇಷ್ಟ ಆಗಿರುವಂಥ cinema Sanju weds Geetha. In fact ಈ ಶೂಟಿಂಗ್ ಮಾಡಬೇಕಾದ್ರೆ ನಾನು ಆ ಸಿನಿಮಾ ಹಾಡುಗಳನ್ನೆಲ್ಲ ನಾವು we used to hum, we used to sing, ನಾನು ಹಾಡ್ತಿದ್ದೆ. ಆ್ಯಂಡ್ ಆ ಬ್ಯೂಟಿ ನೀವೇನು ಕೇಳಿದ್ರಿ ಅಲ್ಲ, ಅದು ನಾನು ಯಾಕೆ ನಗ್ತಿದೆ ಅಂದರೆ, ಪ್ರತಿ ಬಾರಿ ಶಾಟ್ ತುಂಬ ಚೆನ್ನಾಗಾದಾಗೆಲ್ಲ ಅವರು ಆ ಮಾತು ಹೇಳ್ತಾರೆ, ಡೈರೆಕ್ಟರ್ ಸರ್ ನಾಗಶೇಖರ್ ಅವರು, ಬ್ಯೂಟಿ ಅಂತ. ಸೊ ಹಾಂ, ಅದು ಅವ್ರದ್ದೇ dialogue.
ಯಾವುದೇ ಡೈಲಾಗ್
And Sanju I love you ಅದು ಕೂಡ ಕ್ಯಾರಿ ಆಗಿದೆ ಈ ಸಿನಿಮಾದಲ್ಲಿ, as he said. So yes, ಅಷ್ಟೆ.
ನಿಮಗೆ ಸದಾ ನೆನಪಲ್ಲಿ ಉಳಿಯುವಂಥದ್ದು ಏನು ಸಿನಿಮಾದಲ್ಲಿ?
I think ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದಂಥ ಟೈಮಲ್ಲಿ ಇದ್ದಂಥ ವೆದರ್ ಆಗಿರ್ಬೋದು. Because December, ನಾವು ಡಿಸೆಂಬರ್ ಮಿಡ್ಡಲ್ಲಿ ಹೋಗಿದ್ದಿದ್ದು ನಾವು ಸ್ವಿಟ್ಜರ್ಲ್ಯಾಂಡ್ಗೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಮಗೆ ಆ ಥರ ತುಂಬ ಎಕ್ಸ್ಕ್ವಿಸಿಟ್ ಆಗಿ ನಮ್ಗೆ ಆ ವೆದರ್ ಸಿಗತ್ತೆ ಅಂತ. Because ನಾವು ಅಂದ್ಕೊಂಡಿದ್ವಿ ತುಂಬ ಫ್ರೀಸಿಂಗ್ ಆಗಿರುತ್ತೆ, ಕಷ್ಟ ಶೂಟ್ ಮಾಡೋದು, ಯಾವಾಗಲೂ ಸ್ನೋ ಇರುತ್ತೆ ಅಂತ. But it was phenomenal weather ನಮಗೆ. I was telling him, ನೀವು ಎಷ್ಟು ಅದೃಷ್ಟ ಮಾಡಿದ್ರಿ, ನೀವು ಏನು ಪ್ಲ್ಯಾನ್ ಮಾಡಿದ್ರು ಚೆನ್ನಾಗಿ ಆಗ್ತಿದೆ ಅಂತ. ಮಳೆ ಬರುತ್ತೆ ಅಂತ ಅಂದ್ಕೊಳ್ತೀವಿ, ಮಳೆ ಬಂದಿರಲ್ಲ. ಅಲ್ಲಿ ಸ್ನೋ ಇರುತ್ತೆ, ಶೂಟ್ ಮಾಡೋಕ್ಕಾಗಲ್ಲ ಅಂದ್ಕೊಳ್ತೀವಿ. Luckily by God's grace it was sunny and fabulous ವೆದರಲ್ಲಿ ಇದ್ದಿದ್ದು. And yeah, that Switzerland schedule ನಾವೇನು ಶೂಟ್ ಮಾಡಿದ್ವಲ್ಲ, it was very challenging and ತುಂಬಾ ಟಾಸ್ಕ್ ಕೊಡ್ತು ನಮಗೆ. ಟ್ರಾವೆಲಿಂಗ್ ಫ್ರಮ್ ನಮ್ಮ ಒಂದು ನಮ್ಮದು ಸ್ಟೇ ಏನಿತ್ತಲ್ಲ ಅಲ್ಲಿಂದ every day we used to travel like 3.5 to 4 hours one side.
One side.
So imagine like 8 hours up and down travel ಮಾಡ್ತಿದ್ದಿದ್ದು. And travelling and all, that's okay, but ಅಲ್ಲಿ ಶೂಟಿಂಗ್ ಮಾಡೋದಿದೆಲ್ಲ, that is like, oh God, incredible. And Switzerland the bestest place to shoot. Visually ತುಂಬ ಚೆನ್ನಾಗಿ ಬಂದಿದೆ, ಲವ್ಲಿ. ನನಗೆ ಸತ್ಯ ಸರ್ ಪ್ರತಿ ಶಾರ್ಟಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ಪ್ರತಿಯೊಂದು ಲೊಕೇಶನ್ಸ್ ಆಗಿರ್ಬೋದು. So it's very nice.
ನಿಮ್ಗೆ ಇಷ್ಟವಾದ ಸಾಂಗ್ ಯಾವುದು?
ಯಾವುದಲ್ಲಿ? ನಮ್ಮ ಸಿನಿಮಾದಲ್ಲ, ಇದರಲ್ಲ. I think title ಟ್ರ್ಯಾಕೇ ನಂಗೆ ತುಂಬಾ ಇಷ್ಟ. ಸಂಜು ಗೀತಾ ಮತ್ತೆ ಜೊತೆಗೆ ಆ ಹಾಡು ತುಂಬಾ ಇಷ್ಟ.
ಟ್ಯೂನ್ ಕ್ಯಾರಿ ಮಾಡಿ
ಹಾಂ, ಸಂಜು ಗೀತಾ ಮತ್ತೆ ಜೊತೆಗೆ ಅಂತ ಬರುತ್ತೆ.
ಸಂಜು ಟ್ಯೂನು.
Carried, everything is carried well.
And ಇನ್ನೊಂದು ಏನು ಅಂದರೆ, ಮಳೆಯಲ್ಲೇ ಶೂಟಿಂಗ್ ಮಾಡ್ತಾರೆ. ಮೋಸ್ಟ್ ಆಫ್ the scenes ನಮ್ಮದು ಮಳೆಯಲ್ಲೇ ಇರೋದು.
Luckily I think he got drenched ಕಂಪ್ಲೀಟಾಗಿ. ಸಮ್ಹೌ ನಮಗೆ ಛತ್ರಿ ಇತ್ತು ಆ್ಯಂಡ್ I was requesting him ಸಾಕು ಸಾಕು ಅಂತ. But one whole day morning 9:30 10 ಓ ಕ್ಲಾಕಿಂದ ಲಿಟ್ರಲಿ 5 ಓ ಕ್ಲಾಕ್ವರೆಗೂ ಮಳೆಯಲ್ಲಿ ನಾವು ನೆಂದಿರೋ ಅಂಥದ್ದು. ಅದೆಲ್ಲ ಸ್ವಲ್ಪ ಟಾಸ್ಕ್. ಅದು ಈಗ ರೀಸೆಂಟಲ್ಲಿ ಆಗಿರುವಂಥದ್ದು ಎಲ್ರಿಗೂ.
ನೆಕ್ಸ್ಟ್ ಡೇ ಬಿಸಿಲು.
ಅದು ಓ ಗಾಡ್, ನೆಕ್ಸ್ಟ್ ಡೇ
ಶಿಂಷ
ಶಿಂಷ.
ಶಿಂಷಾದಲ್ಲಿ ಹೆವಿ ಬಿಸಿಲು. It was like too extreme. ಹಿಂದಿನ ದಿನ ಮಳೆ, ನೆಕ್ಸ್ಟ್ ಡೇ ಬಿಸಿಲು. ಸೊ ಈ ಒಂದು ಸಿನಿಮಾದಲ್ಲಿ ಎವ್ರಿಥಿಂಗ್ ವಾಸ್ ಸೋ ಎಕ್ಸ್ಟ್ರೀಮ್. ಒಂದು ಕಡೆ ಚಳಿ, ಒಂದು ಕಡೆ ಬಿಸಿಲು, ಒಂದು ಕಡೆ ಮಳೆ. So it was really nice. ಎಲ್ಲ ವೆದರ್ನ ಸಂಪೂರ್ಣವಾಗಿ ಎಕ್ಸ್ಪೀರಿಯನ್ಸ್ ಮಾಡಿರುವಂಥ ಒಂದು ಅವಕಾಶ ಕೊಟ್ಟರು ನಮ್ಮ ಡೈರೆಕ್ಟರ್ ಸರ್ ನನಗೆ. So it was fun and wonderful time ನನಗೆ ಈ ಒಂದು ಟೀಮ್ ಜೊತೆ ಕೆಲಸ ಮಾಡಿರೋದು.
Thank you. ಬನ್ನಿ.
ಎಲ್ಲ ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದದಿಂದ ಲಾಸ್ಟ್ 23 ಆಗಸ್ಟ್ 15ಕ್ಕೆ ಸಿನಿಮಾ ಲಾಂಚ್ ಮಾಡಿದ್ದು. ಸೊ ಆಗಸ್ಟ್ 15ಕ್ಕೆ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಹಾಕೊಂಡಿದ್ದು. ಸೊ ಆಗಸ್ಟ್ 18ಗೆ, 18th
19.
19th finish ಆಗಿದೆ. ಮೊದಲನೇದಾಗಿ ನಮ್ಮ ನಿರ್ದೇಶಕರಿಗೆ, ನಮ್ಮ ಹೀರೋ ಶ್ರೀಧರ ಕಿಟ್ಟಿ ಅವರಿಗೆ, ನಮ್ಮ ಹೀರೋ ರಚಿತಾ ಅವರಿಗೆ, ನಮ್ಮ ಸಾಧು ಅಣ್ಣವರು, ನಮ್ಮ ಡಿಫ್ರೆಂಟ್ ಡ್ಯಾನಿ ಅವರು, ಸತ್ಯ ಹೆಗಡೆ ಅವರು, ಮತ್ತು ನಮ್ಮ ತಬ್ಲಾ ನಾಣಿಯವರು, ಮತ್ತು ನಮ್ಮ ಸುರೇಶ್ ಅಣ್ಣವರು, ನಮ್ಮ ಕಿಟ್ಟಿಯವರು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು,
ಇಲ್ಲ, ಒಂಚೂರು ಫೋನ್ ಪೇಪರ್ ಹೋಗಿದೆ,
ಮತ್ತು ಎಲ್ಲ ನನ್ನ ಏನು ನಮ್ಮ ಟೆಕ್ನಿಕಲ್ ಸ್ಟಾಫ್ ಇದೆ ಎಲ್ಲರಿಗೂ ಇಲ್ಲಿ ನಾನು thanks ಹೇಳ್ತಾ, ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರು ಭಾಳ ತುಂಬ ಸೆನ್ಸಿಟಿವ್ ಸಿನಿಮಾನ ಮಾಡಿದ್ದಾರೆ.
ಒಂಚೂರು ಜೋರಾಗಿ.
ಫಾಲ್ತುವಾಗಿ ಯಾವುದನ್ನು ಒಂದೇ ಒಂದು ಅನ್ವಾಂಟೆಡ್ ಶಾಟ್ಸು ತೆಗೆದಿಲ್ಲ. ಸಾಂಗ್ಸ್ ಅದ್ಭುತವಾಗಿದೆ. ಜೊತೆಗೆ ಅವರ ಬುದ್ಧಿವಂತಿಕೆ ಇದರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಾಕೆಂದರೆ ಯಾವುದೇ ಕಾರಣ ನಾವು ಅದೇ ಡಿಸ್ಕಸ್ ಮಾಡ್ತಾಯಿದ್ದೆವು, brother we are all educators, ನಾವೆಲ್ಲ ಇಂಜಿನಿಯರಿಂಗ್ ಎಲ್ಲ ಓದಿ ಫಾಲ್ತುವಾಗಿ ತೆಗೆದ್ರೆ ಜನ ರೆಸ್ಪೆಕ್ಟ್ ಕೊಡೋಲ್ಲ. ಹಾಗಾಗಿ ನೀಟಾಗಿ ಮಾಡಬೇಕು ಅಂದ್ಕೊಂಡು ಭಾಳ ಅವ್ರದ್ದೇ ಸ್ವಂತ ಸಿನಿಮಾ ಇದು, ಆ ರೀತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಎಲ್ಲರ ಕೋಪ್ರೇಷನ್ನು ತುಂಬ ಚೆನ್ನಾಗಿ ಆಗಿದೆ. ಸೊ ಶಾರ್ಟ್ಲಿನೇ ನಾವು ರಿಲೀಸ್ ಮಾಡ್ತೀವಿ. ಆ ಡೇಟನ್ನ ಡಿಸ್ಕಸ್ ಮಾಡಿ ನಾನು ಆಲ್ಮೋಸ್ಟು ಡಬ್ಬಿಂಗು ಮೇಡಮ್ ಒಬ್ರದ್ದು ಬ್ಯಾಲೆನ್ಸ್ ಇದೆ, ಸಾಧಾರಣ ಒಬ್ಬರು ಬ್ಯಾಲೆನ್ಸ್ ಇದೆ, ಆಲ್ಮೋಸ್ಟು ಡಬ್ಬಿಂಗ್ ಎಲ್ಲ ಮುಗ್ದಿದೆ. ಜೊತೆ ಪ್ಯಾರಲಲ್ಲಾಗಿ ಬಾಕಿ ಕೆಲಸ ನಡೀತಾ ಇದೆ. ಸೊ ತಾವೆಲ್ಲ ಹಿಂಗೆ ಸಹಕಾರ ಮಾಡಿದ್ರೆ ನಮಗೂ ಆಸೆ ಇದೆ ಇಂಡಸ್ಟ್ರಿ ವರ್ಷಕ್ಕೊಂದು ಎರಡು ಒಳ್ಳೊಳ್ಳೆ ಸಿನಿಮಾ ಕೊಡಬೇಕು ಅಂತ. ಜೊತೆ ಪಬ್ಲಿಸಿಟಿ ಎಲ್ಲ ತಾವೆಲ್ಲ ನಮ್ಗೆ ಸಹಕಾರ ಮಾಡಬೇಕು. ಇನ್ನು ಮುಂದೆ ಬೇರೆ ಏನೇ ವಿಚಾರಗಳಿದ್ದರೆ ನೆಕ್ಸ್ಟು ನಾವು ಆ್ಯಕ್ಚುಲಿ ಆಡಿಯೋ ಲಾಂಚು ಒಂದನ್ನು ಹಾಸನಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ವಿ, ಇನ್ನೊಂದನ್ನು ಮತ್ತು ಒಂದು ಹಾವೇರಿ ಅಂತ ಮಧ್ಯ ಕರ್ನಾಟಕ ಆ ರೀತಿಯೆಲ್ಲ ಪ್ಲ್ಯಾನ್ ಮಾಡಿ ಮೂರು ಸಾಂಗನ್ನು ಮೂರು ಇದರಲ್ಲಿ ಡಿವೈಡ್ ಮಾಡ್ಕೊಂಡು ಮಾಡ್ತೀವಿ. ಮಾಡಿ ಸತ್ತಿದ್ರೆ ಜನ ಮುಂದೆ ಬರ್ತೀವಿ. ನಿಮ್ಮೆಲ್ಲ ಸಹಕಾರ ಇರಲಿ. Thank you.
Thank you. Sadhana ಕಮ್ಮಿಯ.
ಇಲ್ಲೇ ಬನ್ನಿ.
ಇವ್ರೇನು ಮಾತಾಡಲ್ವಲ್ಲ, ನಾನು ಕೂತಿದ್ರೆ ಇವಾಗ ಸ್ವಲ್ಪ ಧೈರ್ಯ ಬರುತ್ತೆ ಅವ್ರಿಗೆ. ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ, ವಿಜುವಲ್ ಮಾಧ್ಯಮದವರಿಗೆ ನಮಸ್ಕಾರ.
ಇಲ್ಲ, ಮಾತಾಡ್ತಾರೆ ಅವರು.
ನಾನು ಹೇಳ್ತೀನಿ, ನೀವು ಮಾತಾಡಿ.
ಓಕೆ, ಎಲ್ರಿಗೂ ನಮಸ್ಕಾರ.
ನಾನು ಹೇಳಿದ್ದೀನಿ.
Sanju Weds Geetha part 1 ನಾವು ಸ್ಟಾರ್ಟ್ ಮಾಡಿದ್ದು ನವಂಬರ್ ಮಂತಲ್ಲಿ. ಸೊ ಫಸ್ಟ್ ಶೆಡ್ಯೂಲು ಆವಾಗ ಊಟಿಲಿ ಶೂಟ್ ಮಾಡಿದ್ದು. ನವಂಬರ್ ಡಿಸೆಂಬರ್ ಊಟಿಲಿ ರೆಗ್ಯುಲರ್ಗಿಂತನೂ ತುಂಬ ಚಳಿ ಇರುತ್ತೆ ಮತ್ತು ವೆದರ್ ಇದೇ ಅಟ್ಮಾಸ್ಫಿಯರೇ ಬೇರೆ ಇರುತ್ತೆ. ಆವಾಗ ಶೂಟ್ ಮಾಡ್ಬೇಕಾದ್ರೆ ನಮಗೆ ತಲೆಯಲ್ಲಿ ಇದ್ದಿದ್ದು ಒಂದೇ ಒಂದು, ನಾವು ಏನು ಮಾಡಿದ್ರು ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡ್ತಾ ಇದ್ದೋ ಫೀಲಿಂಗಲ್ಲಿ ಇರಬೇಕು ಅನ್ನೋ ಥರನೇ ಶೂಟ್ ಮಾಡಿದ್ದು ಅವಾಗ. ಈಗ ಬಟ್ ಲಕ್ಕೀಲಿ ಪಾರ್ಟ್ 2 ಸ್ವಿಟ್ಜರ್ಲ್ಯಾಂಡ್ ಮಾಡುವಂಥ ಅವಕಾಶ ಸಿಕ್ಬಿಡ್ತು. ಸೊ ಪಾರ್ಟ್ 1 ಮಾಡ್ಬೇಕಾದ್ರೆ ಒಂದು ನಾವು ತೆಗಿಯೋದೇನೋ ಸ್ವಿಟ್ಜರ್ಲ್ಯಾಂಡಲ್ಲಿ ಇದ್ರೆ ಹೆಂಗಿರುತ್ತೆ ಅಂದ್ಕೊಂಡು ತೆಗ್ದಿರೋದು, ತೆಗಿತಾ ಇದ್ವಿ ಅಂದರೆ. ಬಟ್ ಅದನ್ನು ಅಲ್ಲಿ ಅಟ್ಮಾಸ್ಫಿಯರ್ ಹಾಗೆ ಇರ್ತಾಯಿತ್ತು. ನಾವು ಯಾರೂ ಸ್ವಿಟ್ಜರ್ಲ್ಯಾಂಡ್ ನೋಡಿಲ್ಲ ಆ ಕಾಲದಲ್ಲಿ. ಬಟ್ ಏನಂದರೆ ಒಂದೊಂದು ಶಾಟು ಅಲ್ಲಿರೋ ಒಂದು ಬ್ರಿಟಿಷ್ ಸ್ಟ್ರಕ್ಚರ್ ಇರೋದ್ರಿಂದನೇ ಇದನ್ನು ನಾವೆಲ್ಲ ಫಾರಿನಲ್ಲೇ ಶೂಟ್ ಮಾಡ್ತಾ ಇದ್ದೇವೆ ಅಂತ ಅಂದ್ಕೊಂಡು ಶೂಟ್ ಮಾಡಿದ್ದು. ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು, ಅದೊಂಥರ ಬೇರೆ ಇದ್ರಲ್ಲಾದರೆ ಈ ಸಿನಿಮಾ ಮಾಡಬೇಕಾದ್ರೆ ಫಸ್ಟ್ ಶೆಡ್ಯೂಲೇ ಸ್ವಿಟ್ಜರ್ಲ್ಯಾಂಡಲ್ಲಿ ಮಾಡಿದ್ದು, ಇದು ಅದು ಹಂಗೆ.
ಆ ಊರಿಗೆ ಹೋಗಿದ್ದೀನಿ. ಯಾವ ಊರು? ರೇಷ್ಮೆ.
ಅದರಲ್ಲೂ ಫಸ್ಟ್ ಶೆಡ್ಯೂಲ್ ಊಟಿ. ಸೊ ಆ ಒಂದು ಈ 12-13 ವರ್ಷದ ಜರ್ನಿಲಿ ಪಾರ್ಟ್ 1ಅಲ್ಲಿ ಏನು ನಾವು ಮಾಡಿ ಖುಷಿಪಟ್ಟು ಜನ ಅದನ್ನು ಇದು
ನಾ ಹೇಳಿದೆ ಶಿಡ್ಲಘಟ್ಟ
ಶಿಡ್ಲಘಟ್ಟನ ಏನು ಹೇಳಿದ್ರು?
ಮಾಡಿದರು. ಪಾರ್ಟ್ 2 ಲಕ್ಕೀಲಿ ನಾವೇ ಮಾಡುವಂಥ, ಅಂದರೆ ಯೂಸಲಿ ಈಗೆಲ್ಲ ಪಾರ್ಟ್ 2 ಎಲ್ಲ ಬೇರೆ ಮಾಡ್ತಾ ಇದ್ದಾರೆ, ಬಟ್ ಲಕ್ಕೀಲಿ ನಾವೇ ಮಾಡ್ತಾ ಇರೋದು.
ಯಾರು ನಮ್ಮ ವಿಷಯ ಇಲ್ಲ, ನೀವು ಹೇಳಿ. ಶಿಡ್ಲಘಟ್ಟ ವಿಷಯ ಹೇಳಿ.
ಆಮೇಲೆ ನಾಗಶೇಖರ್ ಅಂತ ಡೈರೆಕ್ಟ್ರು ಬ್ಯಾಕ್
ಶಿಡ್ಲಘಟ್ಟದಲ್ಲಿ ಏನಿತ್ತು, ಏನಾಯಿತು?
ಸಿಡ್ಲು ಹೊಡಿತು.
ಟು ಬ್ಯಾಕ್ ವರ್ಕ್ ಮಾಡ್ತಾ ಇರೋದು, ಅವರಷ್ಟು ಕಂಫರ್ಟ್ ಲೆವೆಲ್ ನಂಗೆ ಇನ್ನೂ ಎಲ್ಲೂ ಬೇರೆ ಕಡೆ ಅಂದರೆ
ಆ ಸೀನ್
ಓ ಕರೆಕ್ಟು, ವೀವ್ ಮಾಡೋದು ಸಿಗ್ತಿಲ್ಲ.
ಸಿಗುತ್ತೆ, ಬಟ್ ಇಲ್ಲಿ ಇನ್ನೂ ತುಂಬ ಫ್ರೆಂಡ್ಲಿಯಾಗಿ ಶೂಟ್ ಮಾಡ್ತಾ ಇರ್ತೀವಿ. ಸೊ ಪ್ರಾಮಿಸ್ ಮಾಡ್ಬೋದೇನೆಂದರೆ, ನಾವು ಯೂಸಲಿ ಫಾರಿನ್ಗೆ ಹೋದರೆ ಸಾಂಗ್ಸು ಅದು ಇದು ಶೂಟ್ ಮಾಡ್ತಾರೆ, ಬಟ್ ನಮ್ಮ ಪ್ರೊಡ್ಯೂಸರು ಸೀನ್ಗಳನ್ನೆಲ್ಲ ನಾವು ಜಾಸ್ತಿ ಸ್ವಿಟ್ಜರ್ಲ್ಯಾಂಡಲ್ಲೇ ಶೂಟ್ ಮಾಡಿದ್ದೀವಿ.
ನನ್ನ ಫಸ್ಟ್ ನೈಟ್ ಸೀನ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬ ಹಾಟಾಗಿ ಶೂಟ್ ಮಾಡೋದು ಡೈರೆಕ್ಟರ್.
ಸೊ ಎಲ್ಲ ಸೀನ್ಗಳು ಇಷ್ಟ ಆಗತ್ತಂತ ಅಂದ್ಕೊಂಡಿದ್ದೀನಿ. ನಮ್ಮ ಲಕ್ಕೀಲಿ ನಮಗೆ ಹೋಗಿರೋ ವೆದರು, ಹೋಗಿರೋ ಟೈಮಲ್ಲಿ ವೆದರು ಅಂದರೆ ಡಿಸೆಂಬರ್ ಮಂತಲ್ಲಿ ಯಾರೂ ಪ್ರಿಫರೇ ಮಾಡಲ್ಲ. ಏನು ನಿಮ್ಮ ತಲೆಗಿಲೆ ಕೆಟ್ಟಿದೆಯಾ, ಅಲ್ಲಿ ಯಾಕೆ ಹೋಗ್ತಾ ಇದ್ದಾರೆ ಈ ಟೈಮಲ್ಲಿ, ಏನೂ ಸಿಗಲ್ಲ ಅಂತಲೇ ಹೇಳ್ತಾಯಿದ್ರು. ಬಟ್ ಹೋದಾಗಲೇ ಗೊತ್ತಾಯಿತು ಅದು ಹತ್ತತ್ರ ಸ್ವರ್ಗದಲ್ಲೇ ಇದೆ ಅನ್ನೋ ಥರ ಫೀಲ್ ಕೊಡ್ತು. ಅದು ನಮ್ಗನ್ಸಿದೆ, ಆಡಿಯನ್ಸಿಗೂ ಹಂಗೆ ಅನ್ಸುತ್ತಂತ ನಾನು ಅಂದ್ಕೊಂಡಿದ್ದೀನಿ.
ಸತ್ಯವರೇ, ಫಸ್ಟ್ ಪಾರ್ಟಲ್ಲಿ ರಮ್ಯ ಅವ್ರನ್ನ, ಓಕೆ, ತುಂಬ ಭಾಳ ಚೆನ್ನಾಗಿ ತೋರಿಸಿದ್ರು, ಎಲ್ಲ ಒಳ್ಳೆಯ ಹೆಸರು ಬಂತು.
ಹಾಂ ಹಾಂ,
ಯಾಕೆಂದರೆ ಎಲ್ಲ ಸಿನಿಮಾ ಕೆರಿಯರಲ್ಲಿ ಈ ಸಿನಿಮಾ ತುಂಬ ಮದುವೆ ಕಾಣ್ತಿತ್ತು. ಈ ಸಿನಿಮಾ ಏನು ನಿಮ್ಮದು ನೇಚರ್ ಆಫ್ ಕ್ಯಾಮ್ರಾ, ಅದು ಏನಾಗುತ್ತೆ ಹೊಸ ಟೆಕ್ನಿಕ್ ಏನಾಗುತ್ತೆ?
ನೀವು ರಚಿತಾ ರಾಮ್ ಅವ್ರನ್ನ ಅದೇ ಥರ ನೋಡ್ಬೋದು. ಆಮೇಲೆ ಈ ಕ್ಯಾರೆಕ್ಟ್ರಿಗೆ ಏನಿತ್ತಲ್ಲ ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಸೊ ಟೆಕ್ನಿಕಲಿನೂ ಮತ್ತು ಸ್ಕ್ರೀನ್ ಪ್ರೆಸೆನ್ಸಲ್ಲೂ ಕೂಡ ನೀವು ಬೇರೆ ಥರದಲ್ಲಿ ನೋಡ್ಬೋದು. ಯಾಕಂದರೆ ನಿಮ್ಮ ಕತೆ ನಾವು ಫಸ್ಟ್ ಮಾಡಿ ಸೆಕೆಂಡ್ ಮಾಡ್ಬೇಕಾದ್ರೆ ಒಂದು ಭಯ ಇದ್ದೇ ಇರುತ್ತೆ, ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಏನು ನ್ಯಾಯ ಸಲ್ಲಿಸಬೇಕು ಅದಾಗಿದೆ ಅಂತ.
ಯಾವ ಸೀನ್ ಸಾಂಗ್ ತುಂಬ ಚಾಲೆಂಜಿಂಗ್ ಅಂತ ಅನ್ಸಿತ್ತು?
ಸಾಂಗ್ಸಾ?
ಸಾಂಗ್ ಅಥವಾ ಸೀನ್ ಯಾವುದು ಅಂದರೆ ಚಾಲೆಂಜಿಂಗ್ ಅಂತ?
ಇಲ್ಲ, ನಂಗೆ ಶಿಡ್ಲಘಟ್ಟ ನನಗೆ ಸರ್ಪ್ರೈಸ್. ಅಂದರೆ ಲೈಕ್ ಏನೋ ಒಂದು ಊರಿಗೆ ಹೋಗ್ಬಿಟ್ಟು ಒಂದು ವಿಲೇಜಲ್ಲಿ ಏನೋ ಶೂಟ್ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಹಂಗಾಗಿಲ್ಲ. ನಾವು ಅಂದ್ಕೊಂಡಾಗಿಂತ ಅಂದರೆ ಅದು ಅಂದರೆ ನಾವೇನು ಲೊಕೇಶನ್ ನೋಡಿದ್ವಲ್ಲ ಅದೇ ಹೊಸದಾಗಿತ್ತು ಸ್ಕ್ರೀನಿಗೆ. ಹೀಗಾಗಿ ಅದು ನನಗೆ ಚಾಲೆಂಜಿಂಗ್ ಅನ್ನಿಸ್ತು ಶಿಡ್ಲಘಟ್ಟ ಪೋರ್ಷನ್. ಯಾಕಂದರೆ ಲೈಟಿಂಗ್ ಮಾಡೋವಂಥದ್ದು. ಆಮೇಲೆ ಚಾಲೆಂಜಿಂಗ್ ಬಂದು ಸ್ವಿಟ್ಜರ್ಲ್ಯಾಂಡಲ್ಲಿ ಇರೋ ವೆದರ್ನ ಇರೋ ಅಂದರೆ ಈ ವೇರಿಯೇಷನ್ಸ್ ತುಂಬ ಇತ್ತು. ಒಂದಿನ ಮಳೆ, ಒಂದಿನ ಮಿಸ್ಟು, ಎಲ್ಲ ಥರದ್ದು ಸಿಗ್ತಾಯಿತ್ತು. ಸೊ ಅದನ್ನು ನಾವು ಹೆಂಗೆ ಕತೆ ಒಳಗಡೆ ಅಡಾಪ್ಟ್ ಮಾಡಬೇಕಾಗಿತ್ತಲ್ಲ, ಅದನ್ನು ಚಾಲೆಂಜಿಂಗ್ ಆಗಿ ತೊಗೊಂಡೆ.
ಅದ್ರಲ್ಲಿ ಮಳೆನೇ ಜಾಸ್ತಿ, ಫಸ್ಟ್ ಪಾರ್ಟಲ್ಲಿ ಜಾಸ್ತಿ ಮಳೆ.
ಫಸ್ಟಲ್ಲಿ ಮಳೆ, ಹಾಂ ಹೌದು, ಆ ಮಳೆ ಏನಂದರೆ ನಾವೇ ಮಳೆ ಹಾಕ್ಬಿಟ್ಟು ಆ ಚಳೀಲಿ ಊಟಿ ವೆದರಲ್ಲಿ ಮಾಡ್ತಾಯಿದ್ವಿ. ಇದರಲ್ಲಿ ಏನಂದರೆ ಮಿಸ್ಟು
ಮೊದಲನೇ ಡಿಸೆಂಬರ್ ಎಂಡು, ಚಳಿ, ರಾತ್ರಿ 12 ಗಂಟೆ ಮಳೆ, ನ್ಯಾಚುರಲ್ ಮಳೆ ಜೊತೆಗೆ ನಾಗಶೇಖರ್ ಮಳೆ ಬೇರೆ ಇತ್ತು.
ಶೂಟಿಂಗ್. ಇದರಲ್ಲಿ ಕತೆ ಹೇಳೋ ರೀತಿ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀವಿ. ಅಂದರೆ ಸ್ವಲ್ಪ ಅದನ್ನು ಅದು ಟೋಟಲ್ ಫಾರಿನಲ್ಲಿ ನಡೆಯೋದ್ರಿಂದ ಅಲ್ಲಿರೋ ಅಟ್ಮಾಸ್ಫಿಯರ್ಗೆ ಬ್ಲೆಂಡ್ ಮಾಡಿಬಿಟ್ಟು ಶೂಟ್ ಮಾಡಿದ್ದೀವಿ. ಸಾಂಗ್ಸಲ್ಲಿ ಗೊತ್ತಲ್ಲ, ನಾಗಶೇಖರ್ ಅವ್ರದ್ದು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋ ಸಾಂಗ್ಸ್ ಇರುತ್ತೆ. ನನಗೆ ಸೋನು ನಿಗಮ್ ಅವ್ರದ್ದು ಒಂದು ಪ್ಯಾಥೋ ಸಾಂಗ್ ಇದೆ, ಆ ಸಾಂಗು ಇಷ್ಟ. ಅದನ್ನು ಸ್ವಿಟ್ಜರ್ಲೆಂಡಲ್ಲಿ ಶೂಟ್ ಮಾಡಿರೋದು. ಸೊ ದಿನ ಎರಡೆರಡು ಮೂರು ಮೂರು ಶಾರ್ಟ್ ತೆಗಿತಾ ತೆಗಿತಾ ಎಂಜಾಯ್ ಮಾಡ್ಕೊಂಡು ಅದನ್ನು ಶೂಟ್ ಮಾಡಿದೆ, ಅದು ಇಷ್ಟ ಆಗುತ್ತೆ.
ಸಾಧು ಸರ್ ಸೈಲೆಂಟ್ ಆಗ್ಬಿಟ್ರು, ನೀವು ಮಾತಾಡಲ್ಲ ಮಾತಾಡಲ್ಲ ಅಂತ ಇಷ್ಟು ಮಾತಾಡ್ತಾರಲ್ಲ.
ಫಸ್ಟ್ ಟೈಮು
ಫಸ್ಟ್ ಟೈಮ್ ಎಲ್ಲ ಮಾತಾಡ್ತಾರೆ.
ನಾವು ಲೈಟಿಂಗ್ ಮಾಡ್ತಾ ಇದ್ದೀವಿ ಶಾರ್ಟ್
ಓಕೆ ಸರ್,
ಫಸ್ಟ್ ಟೈಮು ಹೆಗಡ್ರೆ ಒಂದು
ನಾನೇ
ಖುಷಿ ಆದಾಗ ಹಂಗೆ ಬಂದ್ಬಿಡುತ್ತೆ ಸರ್, ಚೆನ್ನಾಗಿ ಮಾಡಿದಾಗ.
ಜೊತೇಲಿ ಇರೋರು ಹಂಗಿರ್ಬೇಕು, ಧೈರ್ಯ ಕೊಡೋರು ಬೇಕು.
ಹೌದು ಹೌದು, ಕರೆಕ್ಟ್, ಅದು ನಿಮಗೆ ಹೋಗುತ್ತೆ.
ಪೇಣಿ, ಸಾರಿ ನಾಣಿ,
ಮೊನ್ನೆ ಯಾರೋ ತಬ್ಲಿ ತಬ್ಲಿ ನೋಡಿ.
ಹಾಂ ತಬ್ಲಿನ
ಮೊನ್ನೆ ಯಾರೋ.
ಈ ದಾಡಿನ ಬಿಡಿಸ್ಬಿಟ್ರು ಪಾಪ ಈ ನಾಗಶೇಖರು. ತಿಂಗ್ಳಾನ್ಗಟ್ಲೆ ಬೇರೆ ಯಾವ ಪಿಕ್ಚರು ಒಪ್ಕೊಳ್ಳಂಗಿಲ್ಲ ನಾನು ಸಾರ್ ಅಂತ ನಾಣಿ ಅಳ್ತಾಯಿದ್ರು. ನೋಡಿ, ಈ ಬಿಳಿ ದಾರಿ ಬಿಟ್ಬಿಟ್ಟು ಮನೇಲಿ ಕೂಡ ಸೇರಿಸ್ತಾ ಇಲ್ವಂತೆ.
ನಮಸ್ಕಾರ
ಶೂಟಿಂಗ್ ಮುಗಿದ್ಮೇಲೆ
ಎಲ್ರಿಗೂ ನಮಸ್ಕಾರ.
ಹಾಂ ಹಲೋ, ನಾನು ಮಾತಾಡ್ತಾ ಇದ್ದೀನಿ.
ಓ, ಮಾತಾಡ್ತಾ ಇದ್ದೀರಾ? ಸರಿ.
Sanju Weds Geetha part 2 sir. ಈ ನಾಗಶೇಖರ್ ಅಂದ ತಕ್ಷಣವೇ ಥಿಯೇಟ್ರ್ ಫುಲ್ ಮಳೆ ಅಂತಲೇ ಅರ್ಥ ಸರ್ ಅದು. ಯಾಕಂದರೆ ಒಂದು ಏನೋ ಒಂದು ಮೂಡ್ ಇಟ್ಕೊಂಡೇ ಅವರು ಶೂಟಿಂಗ್ ಮಾಡ್ತಾರೆ. ಈ ಸಿನಿಮಾ ಅವ್ರಿಗೆ ಫಲ ಕೊಡುತ್ತೆ, ಕೊಟ್ಟೆ ಕೊಡುತ್ತೆ ಅಂದರೆ ಅವರ ಹಾರ್ಡ್ ವರ್ಕ್, ಎಲ್ಲ ಟೀಮಿನ ಎಲ್ಲ ಹಾರ್ಡ್ ವರ್ಕ್ ಇದೆಯಲ್ಲ, ಎಲ್ಲೆಲ್ಲಿ ಸರ್ ಬರೀ ಶಿಡ್ಲಘಟ್ಟ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಅವರು. ಕಷ್ಟಪಟ್ಟವ್ರು ನಾವಲ್ಲಿ ಯಾವುದೋ ಒರಿಜಿನಲ್ ರೇಷ್ಮೆ ಗೂಡು, ರೇಷ್ಮೆ ಮಾರೋ ಜಾಗ ಇದಾಕ್ತಾರಲ್ಲ, ಆಕ್ಷನ್ ಬಿಡ್ತಾರಲ್ಲ, ಆಕ್ಷನ್ ಹಾಕೋ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಆ ಜನರ ಮಧ್ಯೆ ಅಯ್ಯಪ್ಪ, ಅಯ್ಯ ನಮ್ಮ ಹೆಗ್ಡೆಯವ್ರು ಬೇರೆ ಫುಲ್ಲು ವೈಡ್ ಹಾಕ್ಕೊಂಡು ಆ ಜನ ಬಿಡ್ತಾ ಇಲ್ಲ, ಮುತ್ಕೊತಾ ಇದ್ದಾರೆ. ಆ ರೇಷ್ಮೆ, ಆ ಹುಳ, ನಮ್ಮ ರೇಷ್ಮೆ ಉಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಆದರೆ ಅದನ್ನು ಆ ಪ್ರೋಸೆಸ್ಸು, ಆ ಹುಳ, ಆ ಗೂಡೆಲ್ಲ ನೋಡಿಬಿಟ್ರೆ ಆ ಸ್ಮೆಲ್ಲು, ಅಯ್ಯಯ್ಯಪ್ಪ, ನಾನು ಊಟನೇ ಮಾಡಿಲ್ಲ ಅವತ್ತಿನ ದಿನ, ಸಾಧ್ಯನೇ ಇಲ್ಲ. ಅಷ್ಟು ಕಷ್ಟಪಟ್ಟು ಒಂದು ರೇಷ್ಮೆನ ರೆಡಿ ಮಾಡ್ತಾರೆ ಅಲ್ಲಿ. ಆ ಕಷ್ಟನ ನೋಡಿದೆ ಅಲ್ಲ, ಒರಿಜಿನಲ್ ಆಕ್ಷನ್ ಹಾಕೋ ಜಾಗ, ಆಮೇಲೆ ಆ ಹುಳುಗಳು ಇದ್ದಂಥ. ನನಗೇನು ಅನಿಸ್ತು ಅಂದರೆ ಇದು ಪ್ಯಾಟ್ರನ್ನೇ ಹೊಸ್ದಾಗಿದೆ ಅಂತ. ರೆಗ್ಯುಲರಾಗಿ ಸಂಜು ವೆಡ್ಸ್ ಗೀತಾ ಆತು ಒಂದು ಪಾರ್ಟ್ 1 ಆ ಥರ ಇಲ್ಲ, ಇದರ ರೂಟಿಂಗೇ ಬೇರೆ ಥರ ಇದೆ. ಬೇರೆ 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 ಹೊಸ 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 ವಿಷನ್ಸ್ನ ಈ ಸಲ ಕಂಡುಹಿಡಿದಿದ್ದಾರೆ ನಾಗಶೇಖರ್ ಅವರು. ಈಗ ನಾವು ಮೈನಾಲ ಮಾಡಿದಾಗ ದೂದ್ ಸಾಗರು, ಆಮೇಲೆ ಸಂಜು ವೆಡ್ಸ್ ಗೀತಾ, ನಮ್ಮ ಇದು ಅದು ಯಾವುದು ಊರದು
ಬೀದರ್ ಬೀದರ್
ಬೀದರ್.
ಬೀದರು, ಅದೆಲ್ಲ ಮಾಡಿದಾಗ ಈ ಹಾರ್ಡ್ ವರ್ಕು ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರಾಗಿ ನಾಗಶೇಖರ್ದು ಹಾರ್ಡ್ ವರ್ಕ್ ಸರ್, ನಿರ್ಮಾಪಕರ ಸಾಥು ತುಂಬ ಚೆನ್ನಾಗಿ ಖರ್ಚು ಮಾಡಿ. ಸುಮ್ಮನೆ ಫಾರಿನೆಲ್ಲ ಹೋಗಿ ಶೂಟ್ ಮಾಡೋದಂದರೆ ಲಕ್ಷಾಂತರ ರೂಪಾಯಿ ಬೇಕು, ಅದಕ್ಕೆ ಕೋಟ್ಯಾಂತರ ರೂಪಾಯಿ ಬೇಕು.
ಕೋಟ್ಯಾಂತರ.
ಅಷ್ಟು ದಿವಸ ಹೋಗಿ ಶೂಟ್ ಮಾಡಿದಾಗ, ಶೂಟ್ ಮಾಡೋದು ಒಂದೇ ಇಲ್ಲ, ಅದನ್ನೆಲ್ಲ ಮ್ಯಾಚ್ ಮಾಡೋದಿದೆಯಲ್ಲ, ಅವರ ಹಾರ್ಡ್ ವರ್ಕು. ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಾ ಇದ್ದೀರಾ, ಏನು ರಮ್ಯಾ ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ರಿ, ಆಮೇಲೆ ರಚಿತಾ ಅವ್ರನ್ನ ಹೆಂಗೆ ತೋರಿಸಿದ್ರಿ ಅಂತ ಕೇಳ್ತಾ ಇದ್ದೀರ. ರಮ್ಯಾ ಅವರು ಚೆನ್ನಾಗಿದ್ದರು, ಅವ್ರು ಚೆನ್ನಾಗಿ ತೋರಿಸಿದ್ರು.
ಇಲ್ಲ, ನಾವು ರಮ್ಯಾ ತುಂಬ ಚೆನ್ನಾಗಿ ತೋರಿಸಿ ನಿಮ್ಮನ್ನ ಹೆಂಗೆ ತೋರಿಸಿದ್ರು ಅನ್ನೋದು ಕೇಳೋದು.
ಈಚಿನ ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ, ಇತ್ತೀಚಿನ ಈ ಒಂದು ಏನೋ ಒಂದು 10 ವರ್ಷನೇ ಅಥವಾ ಒಂದು 8 ವರ್ಷ ಅಂತ ಹೇಳ್ಬೋದು. ಈ 8 ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್. ನೀವು ನೋಡಿದ್ದೀರಾ? ಹೇಳಿ ಒಬ್ಬರು. ಇಲ್ಲ, ಬೇರೆಯವರು ಇಲ್ಲ.
ಸೊ ಇನ್ನೂ ಚೆನ್ನಾಗಿ ತೋರಿಸಿದ್ರು.
ಹಾಂ, ಸೊ ಇನ್ನೂ ಚೆನ್ನಾಗಿ ತೋರಿಸೇ ಇರ್ತಾರೆ.
ಸೊ ಇನ್ನೂ ಚೆನ್ನಾಗಿ ತೋರಿಸಿದ್ರು.
ಒಂದು ಒಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ, ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ, ಹೀರೋಗಳಿಗೂ ಒಂದು ಒಳ್ಳೆ ಸಾಂಗ್ ಬರುತ್ತೆ, ಒಳ್ಳೆ ಡುಯೆಟ್ ಬರುತ್ತೆ, ಒಳ್ಳೆ ಸಿನಿಮಾನೂ ಆಗುತ್ತೆ. ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲಲ್ಲಿ ಇದನ್ನು ಹೊತ್ಕೊಂಡು ಹೋಗೋದು. ಪಾಪ ಅವರು ಒರಿಜಿನಲಾಗಿ ಈ ನಾಗಶೇಖರ್ ಎಷ್ಟು ಕೆ ಜಿ ಇದ್ದಿರ್ಬೋದು ಅದು?
70 kg
70 kgನ ತಲೆ ಮೇಲೆ ಒರೆಸಿ ಅದೇನದು TVS 50 ಕೂರಿಸ್ಬಿಟ್ಟವ್ರೆ.
TVS.
ಆಮೇಲೆ ನನ್ನ ತಲೆ ಮೇಲೆ ಓಡ್ಸೋಕೆ ಬರ್ತಾರೆ, ಓ ಹೋಗ ಅದನ್ನು ಉಟ್ಕೊಂಡು ಆ TVS ಹೆಂಗೆ ಹೋಗೋದು ನಾವು? ಈ ಥರ ಪ್ರಯತ್ನಗಳು ತುಂಬ ನಡೆದಿದೆ ಈ ಸಿನಿಮಾದಲ್ಲಿ.
ನಾನು ಫೋಟೋ
ಯಾವುದೋ ಸಂಜು ವೆಡ್ಸ್ ಗೀತಾ 2 ಇದು ಬೇರೆ ಥರವೇ ಕಲರ್ ಇರೋಂಥ ಸಿನಿಮಾ ಇದು. ನನಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು, ಬಟ್ ಕತೆ ಅಂತ ತೊಗೊಂಡಾಗ ಇದು ವೈಡ್ ಆಗಿದೆ, ಬೇರೆ ಥರನೇ ಜಾನರಲ್ಲಿದೆ ಅಂತ ನನಗನ್ನಿಸ್ತು. ಏನು ಸರ್ ನಿಮ್ಮ ಅಪ್ಪ? ಎಲ್ಲರ ಕೋಪ್ರೇಷನ್ ನೋಡಿ, ಎಲ್ಲ ನಮ್ಮ ಏನಮ್ಮ ಹೆಸರೇ ಮಾಡ್ತಾಬಿಟ್ಟು ಅಲ್ಲ, ನಮ್ಮ ದಾಡಿ ದಾಡಿ
ಅಮೂಲ್ಯ.
ವಿಜಿ
ದಾಡಿ ದಾಡಿ
ಸವಣೂರು
ಇದೇ ಸವಣ ಕಿಶನ್,
ವಿಜಯ, ನೀವು ಕಿಶನ್ನು ಮ್ಯಾನೇಜರಾಗಿದ್ದಿದ್ದಲ್ಲ ನೀವು ಫಸ್ಟ್ ಮ್ಯಾನೇಜರ್ ಆದವರು, ಈಗ ಜೊತೇಲಿ ಅಸೋಸಿಯೇಟ್ ಆಗಿ ಜೊತೇಲಿ ಸೇರಿ ನಮ್ಮ ಗೌಡ್ರು
Varshini designer,
ಅವ್ರು ಗೊತ್ತಾ, ಅಶ್ವಿನಿಯವರು Upendra cinema ನೀವೇ ಮಾಡಿದ್ದು, ಹಾಂ ಅವರು ಗೊತ್ತು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ಮಾಸ್ಟ್ರು.
Varshini designer, heroine designer. ಅಮೂಲ್ಯ ನನ್ನ ಅಸಿಸ್ಟೆಂಟು, ಅರ್ಚನಾ is hero costume designer,
ಹಾಂ, ನಾನಿಗಿಬ್ಬರು ladies assistant ಅಲ್ಲಪ್ಪ ಕ್ಯಾರವನಲ್ಲಿ
Danny master
ಹಂಗೆ ಬಂದ್ಬಿಡ್ತಾರೆ.
ಹಾಂ ಬರದೇ ಬರ್ತಾರೆ. ಇದೆಲ್ಲ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಸಂಜು ವೆಡ್ಸ್ ಗೀತಾ ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ, ಮೈನಾನು ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ. ಈ ಸಿನಿಮಾದಲ್ಲಿ ಜೊತೇಲಿ ಎಲ್ಲ ಸಿನಿಮಾದಲ್ಲಿ ನಾನು ಜೊತೆ ಇದ್ದಿದ್ದೀನಿ. Kittappa is worked hard. ಈಗ ಮುಖ ಕಾಣ್ತಾ ಇದೆ ಪಾಪ, ಅದು ಇದು ಏನದು ಗಡ್ಡ ಮೀಸೆ, ಅವರಿಗೆ ರೇಷ್ಮೆ ಗೂಡು ಬಿಟ್ಟಂಗೆ ಬಿಟ್ಬಿಟ್ಟಿದ್ರು.
ಗಡ್ಡೆ ಇದ್ದಾರೆ.
ಈಗ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಒರಿಜಿನಲ್ ಕೃಷ್ಣಪ್ಪ ಆಗೋರೆ. ಅದರಿಂದ ನಿಮ್ಮ ಎಲ್ಲರ ಪ್ರೋತ್ಸಾಹ. ಇವತ್ತು ಮುಗಿದಿದ್ದ ಸಿನಿಮಾ, ಇನ್ನು ಮೇಲೆ ಅವ್ರಿಗೆ ಕೆಲಸ ಇರೋದು, ಇನ್ನು ಮೇಲೆ ಅವರು ಏನು ವರ್ಕ್ ಮಾಡಿ ನಿಮ್ಮ ಮುಂದೆ ಪ್ರತಿಯೊಂದಕ್ಕೂ ನಿಮ್ಮನ್ನು ಕೇಳಿ ಏನೇನೆಲ್ಲ ಮಾಡಬೇಕು ಮಾಡ್ತಾರೆ. ನಿಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ.
ನಾನೇನ?
ದೊಡ್ಡವರೆಲ್ಲ ಮಾತಾಡಿದ್ದಾರೆ, ಎಲ್ಲ ವಿಷಯ ನಿಮ್ಗೆ ಗೊತ್ತಾಗಿದೆ.
ಹಾಂ,
ಈಗ
ಅಂದರೆ ನೀವು ಚಿಕ್ಕವರು ಅಂತಲಾ?
ನಮ್ಮದು ಫಾರಿನಲ್ಲಿಲ್ಲ, ಬಿಟ್ಟೋಗ್ಬಿಟ್ರು.
ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು. ಹೇಳ್ಬಿಡು ಹೇಳ್ಬಿಡು.
ಇಲ್ಲ, ಅಲ್ಲೇ ಆ ಎಪಿಸೋಡಲ್ಲಿ ನಾನು ಇರಲಿಲ್ಲ.
ಏ ಸುರೇಶ್ ಇದ್ದಾರೆ ಸರ್, ಸುರೇಶ್ ಆಲ್ಸೋ did ಒಂದು ಡೈಲಾಗ್ ಮರ್ತ್ಕೊಂಡ್ಬಿಟ್ರು, ಅದು ಬಿಟ್ಟರೆ ಏನಿರಲಿಲ್ಲ.
ಆ ಎಪಿಸೋಡ್ ನಾನು ಇರಲಿಲ್ಲ. ನಮ್ಮದೆಲ್ಲ ಸಿಡ್ಲಘಟ್ಟ ಎಪಿಸೋಡು ಮತ್ತು ಬೆಂಗಳೂರು, ಮೈಸೂರು ಈ ಕಡೆ ಎಲ್ಲ. ಕ್ಯಾಮ್ರಾಮನ್ ಸರ್ ಹೇಳ್ದಂಗೆ ಸಿಡ್ಲಘಟ್ಟ ಎಪಿಸೋಡು ಮರೀಲಾಗದಂಥ ಅನುಭವ ನಮಗೆ. ಅದೆಲ್ಲ ನಮಗೆ ಗೊತ್ತೇ ಇಲ್ಲ, ರೇಷ್ಮೆ ಹುಳು ಅದು ಸೀರೆ ಹೆಂಗಾಗುತ್ತೆ ಏನು ಕತೆ ಅಂತೇಳಿ ಅಲ್ಲೇ ಕೆಲಸ ಮಾಡಬೇಕಾಯ್ತು. ಅದು ತುಂಬ ಹೀಟು, ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ ಹಬೆಗೆ, ಆ ಹೊಗೆಗೆ. ಅಷ್ಟು ಒಂದು 8 ದಿನ ಅಲ್ಲಿ ವರ್ಕ್ ಮಾಡಿದ್ವಿ. ಆದರೂ ಫುಟೇಜ್ ನೋಡಿದಾಗ ನಾನು ಡಬ್ಬಿಂಗ್ ಎಲ್ಲ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆಮೇಲೆ ಕಿಟ್ಟಪ್ಪವ್ರ ಸಿನಿಮಾದಲ್ಲಿ ಸಾಂಗ್ ಬಗ್ಗೆ ಕೇಳೋಹಾಗೇ ಇಲ್ಲ. ಯಾರನ್ನು ಬೇರೆಯವರೆಲ್ಲ ನಮ್ಮ ಫ್ರೆಂಡ್ಸ್ಗಳು ಫೋನ್ ಮಾಡಿದ್ರೆ ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ, ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ ಅಂತಾರೆ. ಆ ಥರ ಇದೆ. ಸಂಜು ವೆಡ್ಸ್ ಗೀತಾ ಫಸ್ಟಲ್ಲೂ ನಾನು ಇದ್ದೆ ಹೀರೋ ಜೊತೆಲಿ, ಸೆಕೆಂಡ್ ಇದರಲ್ಲೂ ನಾನು ಇದ್ದೀನಿ. ಸರ್ ಹೇಳ್ದಂಗೆ ಅದು ಕಂಟಿನ್ಯೂಷನ್ ಏನಲ್ಲ, ಇದು ಟ್ರ್ಯಾಕೇ ಬೇರೆ ಥರ ಇದೆ, ಸೂಪರಾಗಿದೆ. ನನ್ನ ಪಾತ್ರ ನನಗೆ ತುಂಬ ಇಷ್ಟ ಆಯಿತು. ನಿರ್ಮಾಪಕರು ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು, ನಮ್ಮ ಕೋ ಆರ್ಟಿಸ್ಟ್ಗಳಾಗಲಿ. ಕಿಶನ್ ಮಾತ್ರ ಪಾಪ ಅಯ್ಯೋ ಸರ್ ಹೇಳ್ದಂಗೆ ಆಲಿನ ನಾನು ಎಲ್ಲ ಕೆಲಸ ಮಾಡೋಕ್ಕೆ ಶುರು ಆಗ್ಬಿಟ್ರು ಸಿನಿಮಾದಲ್ಲಿ.
ಪಾಪ ಹಾರ್ಡ್ ವರ್ಕ್, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಹಾರ್ಡ್ ವರ್ಕ್, ಸಖತ್ ಕೆಲಸ ಮಾಡಿದ್ರು.
ಎವ್ರಿಬಡಿ ಮಾತ್ರ ಒಪ್ಪಲೇಬೇಕು.
ತುಂಬ ಖುಷಿ ಆಯಿತು ನಮಗೆ.